Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 1 ಥೆಸಲೋನಿಕದವರಿಗೆ 5ನೇ ಅಧ್ಯಾಯ 16ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಯಾವಾಗಲೂ ಸಂತೋಷಿಸಿರಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಂದಿಗೆ ಮಾತನಾಡುವವನಾಗಿದ್ದಾನೆ. ಮಗನೇ, ಮಗಳೇ, ನೀನೇನ್ ಮಾಡು, ಯಾವಾಗಲೂ ಸಂತೋಷಿಸು, ಯಾವಾಗಲೂ ನೀವೇನ್ ಮಾಡಿರಿ, ಸಂತೋಷಿಸಿರಿ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಂದಿಗೆ ಮಾತನಾಡುವವನಾಗಿದ್ದಾನೆ. ನಾವೇನ್ ಮಾಡಬೇಕು? ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಬೇಕು. ದೇವರೇ, ನನ್ನ ಜೀವಿತದಲ್ಲಿ ನೀನು ನನಗೆ ಪರಿಪೂರ್ಣವಾಗಿರುವಂತಹ ಒಂದು ಸಂತೋಷವನ್ನ ಕೊಟ್ಟಿದ್ದೀರಿ. ಕರ್ತನೇ, ನನ್ನ ಜೀವಿತದಲ್ಲಿ ನೀವು ಕ್ರಿಯೆಯನ್ನ ಮಾಡಿ ನನ್ನ ಜೀವಿತದಲ್ಲಿರುವಂತಹ ನಿಂದನೆಗಳನ್ನ, ವೇದನೆಗಳನ್ನ ನೀವು ಮಾರ್ಪಡಿಸಿ ಪರಿಪೂರ್ಣವಾಗಿರುವಂತಹ ಒಂದು ಸಂತೋಷವನ್ನ ಕೊಟ್ಟಿದ್ದೀರಿ ದೇವರೇ ಎಂದು ಯಾವಾಗಲೂ ನಾವೇನ್ ಮಾಡಬೇಕು? ಕರ್ತನಲ್ಲಿ ಸಂತೋಷಿಸಬೇಕು. ಆತನಲ್ಲಿ ನಾವು ಇವತ್ತು ಸಂತೋಷಿಸುವಾಗ, ಆತನಲ್ಲಿ ನಾವು ಯಾವಾಗಲೂ ಕೃತಜ್ಞತಾ ಸ್ತುತಿಗಳನ್ನ ಮಾಡುವಾಗ, ಆತನಲ್ಲಿ ನಾವು ಯಾವಾಗಲೂ ಎಡಬಿಡದೆ ಪ್ರಾರ್ಥಿಸಿಕೊಂಡಿರುವಾಗ ಆತನು ನಮ್ಮನ್ನು ಸಂಧಿಸುವವನಾಗಿದ್ದಾನೆ, ಆತನು ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ಪವಿತ್ರಾತ್ಮನ ಆನಂದದಲ್ಲಿ, ಪವಿತ್ರಾತ್ಮನ ಸಂತೋಷದಲ್ಲಿ ಕ್ರಿಸ್ತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ನಡೆಸುವವನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಇರುವಂತಹ ದುಃಖಗಳನ್ನ ಮಾರ್ಪಡಿಸುವವನಾಗಿದ್ದಾನೆ. ನಮ್ಮ ಜೀವಿತದಲ್ಲಿರುವಂತಹ ಕಣ್ಣೀರುಗಳನ್ನ ಆತನು ಮಾರ್ಪಡಿಸಿ ಯಾವಾಗಲೂ ನಾವು ಸಂತೋಷಿಸುವಂತೆ ಕರ್ತನು ಸಹಾಯ ಮಾಡುವವನಾಗಿದ್ದಾನೆ. ಆದುದರಿಂದ ನಮ್ಮ ಎಲ್ಲ ದುಃಖಗಳನ್ನ, ವೇದನೆಗಳನ್ನ ತೆಗೆದು ಬಿಟ್ಟು ಪರಿಶುದ್ಧಾತ್ಮನ ಸನ್ನಿಧಾನದಲ್ಲಿ ನಾವು ಕುಳಿತುಕೊಂಡು, ಕರ್ತನೇ, ನಿನ್ನ ಆನಂದದಿಂದ ನನ್ನನ್ನು ತುಂಬಿಸು ಸ್ವಾಮಿ ಎಂದು ಹೇಳುವಾಗ ಆತನು ತನ್ನ ಸಂತೋಷದಿಂದಲೂ ಆನಂದದಿಂದಲೂ ಸಮಾಧಾನದಿಂದಲೂ ದೇವರು ನಮ್ಮನ್ನು ತುಂಬಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತ, ನಿಂಗೆ ಸ್ತೋತ್ರ ಸ್ವಾಮಿ. ಈ ವಚನವು ಬರೆಯಲ್ಪಟ್ಟ ಮೇರೆಗೆ ಯಾವಾಗಲೂ ನಾವು ಸಂತೋಷಿಸುವಂತೆ ನೀವು ಕೃಪೆ ಕೊಡ್ರಿ. ನಮ್ಮ ಜೀವಿತದ ದುಃಖಗಳನ್ನ ಮಾರ್ಪಡಿಸಿರಿ, ಕಣ್ಣೀರುಗಳನ್ನ ಮಾರ್ಪಡಿಸಿರಿ, ಯಾವಾಗಲೂ ನಿನ್ನಲ್ಲಿ ಸಂತೋಷ ಪಡುವಂತೆ ಕೃಪೆ ಕೊಡ್ರಿ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.